ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಪಾರದರ್ಶಕತೆ, ಸಮಯ, ವೆಚ್ಚ ಉಳಿಕೆಗಾಗಿ ಒಂದು ದೇಶ ಒಂದು ಚುನಾವಣೆ ಜಾರಿಗೊಳಿಸುವ ಚಿಂತನೆ ಗರಿಗೆದರುವ ಹೊತ್ತಲ್ಲೇ ಭಾರತದ ಲೋಕಸಭಾ ಚುನಾವಣಾ ಕಣದಲ್ಲಿ ಕುರುಡು ಕಾಂಚಾಣದ ಕುಣಿತ ದಾಖಲೆ ಬರೆದಿದೆ. ಚುನಾವಣಾ ಅಕ್ರಮದ ಬೆನ್ನತ್ತಿ ಭರ್ಜರಿ ಬೇಟೆ ಮುಂದುವರೆಸಿರುವ ಭಾರತೀಯ ಚುನಾವಣಾ ಆಯೋಗ ದೇಶಾದ್ಯಂತ ಈವರೆಗೆ ನಾಲ್ಕು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ನಗದು, ಮದ್ಯ, ಮಾದಕ ದ್ರವ್ಯ, ಉಡುಗೊರೆ ವಸ್ತುಗಳನ್ನ ಜಪ್ತಿ ಮಾಡಿದೆ. ಇದು ಕಳೆದ ಎಪ್ಪತ್ತೈದು ವರ್ಷಗಳ ಲೋಕಸಭಾ ಚುನಾವಣೆ ಇತಿಹಾಸದಲ್ಲಿ ವಶಪಡಿಸಿಕೊಂಡ ಅತ್ಯಧಿಕ ಮೊತ್ತ ಎಂಬ ದಾಖಲೆ ಬರೆದಿದೆ. ಎಲ್ಲೆಲ್ಲಿ ಏನೇನ್ ಸಿಕ್ಕಿದೆ ಅನ್ನೋ ಕಂಪ್ಲೀಟ್ ರಿಪೋರ್ಟ್ಗೆ ಮುಖಪುಟ ನೋಡಿ. ವಾಹನ ಸವಾರರೇ ಇತ್ತ ಗಮನಿಸಿ, ವಾಹನ ಚಾಲನೆ ವೇಳೆ ಪೊಲೀಸರು ಹಿಡಿದ್ರೆ ದಾಖಲೆ ತಂದಿಲ್ಲ ಎಂಬ ಭಯ ಬೇಡ. ಇನ್ನು ಮುಂದೆ ಎಲೆಕ್ಟ್ರಾನಿಕ್ ದಾಖಲೆ ಹೊಂದಿದ್ದರೆ ಸಾಕು, ಸಂಚಾರಿ ಪೊಲೀಸರು ಯಾವುದೇ ಕಾರಣಕ್ಕೂ ತಡೆಯುವಂತಿಲ್ಲ. ಈ ರೂಲ್ಸ್ ಈಗಾಗಲೇ ಜಾರಿಯಲ್ಲಿದ್ರೂ ಕೂಡ ನಗರ ಪೊಲೀಸರು ಸೇವೆ ಸದ್ಬಳಕೆ ಕರೆ ನೀಡಿದ್ದಾರೆ. ಈ ಕುರಿತಾಗಿ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಬರದ ಬವಣೆ, ರಣಬಿಸಿಲಿನ ಅಬ್ಬರದ ನಡುವೆಯೇ ರಾಜ್ಯದ ಜನತೆಗೆ ಕೊಂಚ ನಿಟ್ಟುಸಿರು ಬಿಡುವ ಸುದ್ದಿ ಸಿಕ್ಕಿದೆ. ಈ ವರ್ಷ ಕರ್ನಾಟಕದಲ್ಲಿ ಮುಂಗಾರು ಆಶಾದಾಯಕವಾಗಿದ್ದು, ವಾಡಿಕೆ ಅಥವಾ ವಾಡಿಕೆಗಿಂತ ಹೆಚ್ಚು ಮಳೆ ಬೀಳುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಭವಿಷ್ಯ ನುಡಿದಿದೆ. ಭಾರತದಲ್ಲೂ ಉತ್ತಮ ಮಳೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ಈ ಸುದ್ದಿಗಾಗಿ ಮುಖಪುಟ ನೋಡಿ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಿಗೆ ಮೇ ಏಳರಂದು ನಡೆಯಲಿರುವ ಎರಡನೇ ಹಂತದ ಚುನಾವಣೆಗೆ ಮತಕಣ ಸಜ್ಜಾಗ್ತಾ ಇದೆ. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಭಗವಂತ್ ಖೂಬಾ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಐವತ್ತೆರಡು ಅಭ್ಯರ್ಥಿಗಳು ಸೋಮವಾರ ಅಪಾರ ಜನ ಬೆಂಬಲದೊಂದಿಗೆ ಶಕ್ತಿ ಪ್ರದರ್ಶನವನ್ನ ನಡೆಸಿ ಒಟ್ಟು ಅರವತ್ತೊಂಬತ್ತು ನಾಮಪತ್ರ ಸಲ್ಲಿಸಿದರು. ಕೋಟಿ ಕುಬೇರರ ಆಸ್ತಿ ವಿವರ ಕೂಡ ಗಮನ ಸೆಳೆಯಿತು. ಈ ಸುದ್ದಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ದೇವಭೂಮಿ ಉತ್ತರಾಖಂಡದ ಐದು ಲೋಕಸಭೆ ಕ್ಷೇತ್ರಗಳಿಗೆ ಏಪ್ರಿಲ್ ಹತ್ತೊಂಬತ್ತರ ಮೊದಲ ಹಂತದಲ್ಲೇ ಮತದಾನ ನಡೆಯಲಿದೆ. ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ನೇತೃತ್ವದ ಬಿಜೆಪಿ ಸರ್ಕಾರ ಏಕರೂಪ ನಾಗರಿಕ ಸಂಹಿತೆ ಕಾನೂನು ಜಾರಿ ಮಾಡಿರುವುದು ಕೇಸರಿ ಪಡೆಗೆ ಆಕ್ಸಿಜನ್ ತಂದಿದೆ. ಕಾಂಗ್ರೆಸ್ ಕೂಡ ಗೆಲುವಿಗಾಗಿ ಹೊಸ ಹೊಸ ಸ್ಟ್ರಾಟಜಿ ಮಾಡಿದೆ. ಇಂದಿನ ಸ್ಟೇಟ್ ಸ್ಟೈಟ್ ವಿಷಯಕ್ಕೆ ಮತಭಾರತ ಪುಟ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಸಂಗೀತ ನಿರ್ದೇಶಕ ಹಂಸಲೇಖಗೂ ಅಚ್ಚುಮೆಚ್ಚು. ಕೇವಲ ಸಿನಿಮಾದಲ್ಲಷ್ಟೇ ಅಲ್ಲ, ಅಣ್ಣವರ ಸರಳತೆಯನ್ನ ಹಂಸಲೇಖ ಜೀವನದಲ್ಲೂ ಕೂಡ ಅಳವಡಿಸಿಕೊಂಡಿದ್ದಾರೆ. ರಾಜ್ ಉತ್ಸವದ ಸಂದರ್ಭದಲ್ಲಿ ಹಂಸಲೇಖ ಮನಬಿಚ್ಚಿ ಮಾತನಾಡಿದ್ದಾರೆ. ಈ ವಿಶೇಷಕ್ಕಾಗಿ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.